ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ತುಂಬ ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾಗಿ ಗೋಧಿ ಪಾಯಸನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಗೋಧಿ ಪಾಯಸನ ಟ್ರೆಡಿಷ್ನಲ್ ಸ್ವೀಟ್ ಡಿಶ್ ಅಂತಲೂ ಕರಿಬೋದು ಅಲ್ವಾ? ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಒಂದು ಕಪ್ ಗೋಧಿ ನುಚ್ಚನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಚೆನ್ನಾಗಿ ವಾಶ್ ಮಾಡಿದ ನಂತರ ನೀರು ಸೇರಿಸ್ಕೊಂಡು ಕನಿಷ್ಠ ಅರ್ಧ ಗಂಟೆ ಆದರೂ ನೆನೆಯೋದಕ್ಕಿಡಬೇಕು. ನೆಂದಿರುವ ಗೋಧಿ ನುಚ್ಚನ್ನು ಒಂದು ಕುಕ್ಕರ್ಗೆ ಹಾಕಿ ನೀರು ಸೇರಿಸಿ ಬೇಯೋದಕ್ಕಿಡಬೇಕು. ಮೂರಿಂದ ನಾಲ್ಕು ವಿಷಲ್ ಆದಮೇಲೆ ಸ್ಟವ್ ಆಫ್ ಮಾಡಬೇಕು. ಇಲ್ಲಿ ನೀರಿನ ಅಳತೆನ ಹೇಗೆ ತಗೊಳ್ಳೋದು ಅಂದರೆ ಸೇಮ್ ನಾವು ಅನ್ನ ಮಾಡೋದಕ್ಕೆ ಇಡ್ತೀವಲ್ಲ ಅದೇ ರೀತಿಯೇ ಇಡಬೇಕು. ಒಂದು ಕಪ್ ಗೋಧಿ ನುಚ್ಚಿಗೆ ಎರಡು ಕಪ್ ನೀರನ್ನ ಸೇರಿಸ್ಬೇಕು. ಗೋಧಿ ಪಾಯಸಕ್ಕೆ ಸೇರಿಸೋ ಕೊಬ್ಬರಿನ ರುಬ್ಕೊಳ್ಳೋಣ ಬನ್ನಿ. ಒಂದು ಮಿಕ್ಸಿ ಜಾರ್ಗೆ ಒಣ ಕೊಬ್ಬರಿ, ಎರಡು ಲವಂಗ, ಒಂದು ಸ್ಪೂನ್ ಗಸಗಸೆ, ಒಂದು ಸ್ಪೂನ್ ಸೋಂಪು, ಒಂದು ಏಲಕ್ಕಿ ಎಲ್ಲವನ್ನು ಹಾಕಿ ನುಣ್ಣಗೆ ರುಬ್ಬಿಟ್ಕೋಬೇಕು. ಕುಕ್ಕರ್ ತಣ್ಣಗಾದ ಮೇಲೆ ಲಿಡ್ ಓಪನ್ ಮಾಡಿ ಮೂರಿಂದ ನಾಲ್ಕು ವಿಷಲ್ಗೆ ಈ ಥರ ಚೆನ್ನಾಗಿ ಬೆಂದಿರುತ್ತೆ. ಈಗ ಬೆಲ್ಲನ ಕರಗಿಸಿ ಸೇರಿಸ್ಕೊಳ್ಳೋದು. ಒಂದು ಕಪ್ ಗೋಧಿ ನುಚ್ಚಿಗೆ ಒಂದೂವರೆ ಕಪ್ನಷ್ಟು ಬೆಲ್ಲನ ಕರಗಿಸಿ ಸೋಸ್ಕೊಂಡು ಸೇರಿಸ್ಕೊಳೋದು. ಜೊತೆಗೆ ರುಬ್ಬಿಟ್ಕೊಂಡಿರುವ ಕೊಬ್ಬರಿನೂ ಕೂಡ ಸೇರಿಸ್ಕೊಂಡು ಲೋ ಫ್ಲೇಮಲ್ಲೇ ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಪಾಯಸ ಸ್ಟಾರ್ಟಿಂಗಲ್ಲೇ ತೆಳು ಅನಿಸಿದ್ರು ಕೂಡ ಕುದೀತಾ ಕುದೀತಾ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಯಾಕಂದರೆ ಸ್ಟವ್ ಆಫ್ ಮಾಡಿ ಒಂದು ಐದು ಹತ್ತು ನಿಮಿಷ ಅಷ್ಟೊತ್ತಿಗೆ ಇದು ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಹಾಗಾಗಿ ಈ ಕನ್ಸಿಸ್ಟೆನ್ಸಿ ಕರೆಕ್ಟಿದೆ. ಸೊ ಇಷ್ಟೇ ಈ ವಿಡಿಯೋ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. ಕೊನೆವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು.